ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ದೇಶ ಯಾವುದ್ರೊಳಗೆ ಕಡಿಮೆ ಐತ್ರಿ? ಹಿಂದೂಸ್ತಾನ ಹಿಂದೂಗಳಿಗೆ ಮೀಸಲವಾಗಿರ್ತಕ್ಕಂತಹ ರಾಷ್ಟ್ರ. ಎದರ ಒಳಗೆ ಕಡಿಮೆ ಐತಿ? ಎಲ್ಲನೂ ಕೂಡ ನಮ್ಮ ದೇಶದೊಳಗದಾವು. ಏನೆಲ್ಲ ಇದಾವೆ? ಒಂದ್ ಕಡೆ ಹೇಳ್ತಾರೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ಇದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯ ಇದ್ದರೆ, ವೇದ ಇದ್ದರೇನ್, ಶಾಸ್ತ್ರ ಇದ್ದರೇನ್, ಗಣ ಪರಂಪರೆ ಇದ್ದರೇನ್ ಸಾರ್ಥಕ, ನಮ್ಮ ಮನೆಯ ಮಂದಿಯೇ ಮಲಗಿ ನಿದ್ರಿಸುತ್ತಿರಲು, ನಮ್ಮ ಮನೆಯ ಮಂದಿ ಮಲಗಿ ನಿದ್ರಿಸುತ್ತಿರಲು. ನೋಡ್ರಿ, ಎಂತಹ ವಿಪರ್ಯಾಸ ಇದು. ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ಇದ್ದರೆ, ನಮ್ಮ ದೇಶದೊಳಗೆ ಏನೆಲ್ಲ ಇಲ್ಲ. ಮೂರು ಸಾಗರಗಳಿದಾವೆ, ನೂರಾರು ದೇವಸ್ಥಾನಗಳಿದಾವೆ, ನೂರಾರು ದೈವಗಳಿದಾವೆ. ಗಂಗೆ ಇದ್ದಾಳೆ, ತುಂಗೆ ಇದ್ದಾಳೆ, ಸಿಂಧು ಇದ್ದಾಳೆ, ಹಿಮಾಲಯ ಇದೆ. ಅಷ್ಟೇ ಅಲ್ಲ, ವೇದಗಳಿದಾವೆ, ಶಾಸ್ತ್ರಗಳಿದಾವೆ. ಅಷ್ಟೇ ಅಲ್ಲ, ಗಣ ಪರಂಪರೆ ಎಂಬತಕ್ಕಂಥದ್ದು ನಮ್ಮ ಹಿಂದೂ ಸಮಾಜಕ್ಕೆ ಇದೆ. ಆದ್ರೆ ಇಷ್ಟೆಲ್ಲಾನು ಕೂಡ ಇದ್ದಾಗ ನಮ್ಮ ಮನೆಯ ಮಂದಿಯೇ ಮಲಗಿ ನಿದ್ರಿಸುತ್ತಿರಲು ಏನು ಸಾರ್ಥಕ? ನಮ್ಮ ಮನಿ ಮಂದಿ ಹೆಂಗ ನಿದ್ದೆ ಮಾಡಕತ್ತದ ಅಂತಂದ್ರೆ, ಬನಹಟ್ಟಿ ಒಳಗ ಸರಿಸುಮಾರು 20,000ದಷ್ಟು, 20,000ಕ್ಕಿಂತ ಹೆಚ್ಚು ಹಿಂದೂಗಳದೀವಿ ನಾವು. ಆದ್ರೆ ಇಲ್ಲಿ ಬಂದು ಸೇರಿರ್ತಕ್ಕಂತಹ ಹಿಂದೂಗಳ ಸಂಖ್ಯೆ ಎಷ್ಟು? ಅದೇ ಅನ್ಯ ಧರ್ಮದ ಒಂದು ಕಾರ್ಯಕ್ರಮವನ್ನ ನೋಡ್ರಿ, ಕಿಕ್ಕಿರಿದು ತುಂಬಿರ್ತದೆ. ಆದ್ರೆ ನಾವು ಅದರಿಂದ ಕಲಿಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಸಂಘಟನೆ ಎಂಬತಕ್ಕಂಥದ್ದು ನಮ್ಮಲ್ಲಿ ಬೇಕು. ಯಾವಾಗ ನಮ್ಮಲ್ಲಿ ಸಂಘಟನೆ ಬರ್ತದನೋ ಅವಾಗ ನಮ್ಮನ್ನ ಎದುರಿಸ್ತಕ್ಕಂಥವ್ರು ಯಾರೂ ಇಲ್ಲ. ಅದಕ್ಕೆ ಅಂತಹ ಸಂಘಟನೆ ಇದ್ದಾಗ ಮಾತ್ರ ನಾವೇನ್ ಮಾಡ್ತೀವಿ, ಏನ್ ಬೇಕಾದನ್ನು ಕೂಡ ಎದುರಿಸ್ಲಿಕ್ಕೆ ಸಾಧ್ಯ ಇದೆ. ಸ್ವಾಮಿ ವಿವೇಕಾನಂದರವರು ಒಂದು ಮಾತನ್ನ ಹೇಳ್ತಾರೆ, ಈ ನಮ್ಮ ಭಾರತದ ಶಕ್ತಿ ಯಾವುದು ಅಂತಂದ್ರೆ ಯುವ ಶಕ್ತಿಯೇ ಭಾರತದ ಶಕ್ತಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಯುವಕರು ಈಗ ಏನಾಗ್ಯಾರ ಅಂತಂದ್ರೆ, ಒಂದ್ ಕಡೆ ಹೇಳ್ತಾರೆ, ಇವಾಗಿನ ಯುವಕರು, ನಾವು ನೀವೆಲ್ಲರೂ ಕೂಡ ಯುವ ಜನತೆ ಏನಾಗ್ಬಿಟ್ಟಿವಿ ಅಂತಂದ್ರೆ, ಕಣ್ಣಲ್ಲಿ ಕಾಮದ ನೋಟ, ಕೈಯಲ್ಲಿ ಗುಟಕಾ ಚೀಟ, ಬಾಯಲ್ಲಿ ಮದ್ಯದ ಕಾಟ, ಗುರಿಯೇ ಇಲ್ಲದ ದೊಂಬರಾಟ. ಇದು ನವಯುಗದ ಚೆಲ್ಲಾಟ, ನವಯುಗದ ಚೆಲ್ಲಾಟ ಅಂತ ಹೇಳ್ತಾರೆ. ಕಣ್ಣಲ್ಲಿ ಕಾಮದ ನೋಟ, ನಾವು ಏನು ನೋಡ್ತೀವಲ್ಲ ಅದು ಬೇಕು ಬೇಕು ಅಂತ ತಿಳ್ಕೊಂಡು ಬಯಸ್ತಕ್ಕಂತಹ ನೋಟಗಳಿದ್ದಾವೆ. ಬಾಯಲ್ಲಿ ಮದ್ಯದ ಕಾಟ, ಏನು ನಾವು ಸರಾಯಿಯನ್ನು ಕುಡಿತಕ್ಕಂತಹದ್ದು, ಯಾವಾಗಲೂ ಕೂಡ ಗುಟ್ಕಾ ಚೀಟ್ ಕೈಯಾಗಿರ್ತಕ್ಕಂತಹದ್ದು. ಇದು ಏನು ನವಯುವಕರ ಒಂದು ಚೆಲ್ಲಾಟ ಆಗಿಬಿಟ್ಟದ. ನಾ ಯಾಕೆ ಬಂದೀನಿ, ನನ್ನ ಕೆಲಸ ಏನು ಎಂಬತಕ್ಕಂತಹ ಪರಿಜ್ಞಾನವನ್ನು ನಾವು ಏನು ಮಾಡಿಬಿಟ್ಟಿವಿ ಅಂತಂದ್ರೆ ಮರ್ತು ಬಿಟ್ಟೀವಿ. ಅದಕ್ಕೆ ಯುವಕರೇ, ನೀವು ಏನು ಅಂತಂದ್ರೆ ನಮ್ಮ ಹಿಂದೂ ಧರ್ಮ ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದ್ರೆ ನೀವು ಏನು ಮಾಡಬೇಕು ಅಂದ್ರೆ ಛಲವನ್ನ ತೊಡಬೇಕು. ಎಲ್ಲಿ ಹಿಂದೂ ಧರ್ಮಕ್ಕೆ ಅನ್ಯಾಯವಾಗ್ತದನೋ ನಾವು ಎದಿ ಶೆಟ್ಟಿಸಿ ನಿಲ್ಬೇಕು. ನೋಡ್ರಿ, ಹಿಂದೂ ಧರ್ಮಕ್ಕೆ, ನಮ್ಮ ಧರ್ಮಕ್ಕೆ ಎಂತಹ ಒಂದು ಗಂಡಾಂತರಗಳು ಬಂದಾಗೂ ಕೂಡ ಎದುರಿಸಿರ್ತಕ್ಕಂಥವ್ರು ಯಾರು ಅಂದ್ರೆ ನಾವು ಹಿಂದೂಗಳು. ನೋಡ್ರಿ, ಉದಾಹರಣೆಗೆ ರೋಮನ್ದಲ್ಲಿ ಸರಿಸುಮಾರು 44 ಧರ್ಮಗಳಿದ್ದು, 44 ಧರ್ಮಗಳನ್ನ ರೋಮನ್ ದೇಶದೊಳಗ ಅವೆಲ್ಲವನ್ನು ಕೂಡ ಏನ್ ಮಾಡಿಬಿಟ್ಟಾರ ಅಂದ್ರೆ ಹೇಳಿ ಹೆಸರಿಲ್ಲದಂಗೆ ಹೋಗಿಬಿಟ್ಟಾವ. ಯಾಕ? ಅನ್ಯರ ಒಂದು ಆಕ್ರಮಣದಿಂದ. ಅಲ್ಲಿ ಅನ್ಯರ ಆಕ್ರಮಣದಿಂದ ಅವು ಹೆಂಗ ಹೋದುವೋ ಹಂಗ ನಮ್ಮ ಒಂದು ಹಿಂದೂಸ್ತಾನದೊಳಗೂ ಕೂಡ ಹಿಂದೂ ಧರ್ಮವನ್ನು ಕೂಡ ಹೇಳಿ ಹೆಸರಿಲ್ಲದಂಗ ಹೋಗಿಸ್ಬೇಕು ಅಂತ ತಿಳ್ಕೊಂಡು ಬಹಳ ಪ್ರಯತ್ನ ಪಟ್ರು. ಯಾರು? ಮೊಘಲರು, ಡಚ್ಚರು, ತುರ್ಕರು, ಪೋರ್ಚುಗೀಸರು, ಅನೇಕರು ಬಹಳ ಪ್ರಯತ್ನ ಮಾಡಿದರು. ಆದರೂ ಕೂಡ ಆಗಲಿಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮ ಪೂರ್ವಜರೇ ಕಾರಣ ಅಂತ ಹೇಳಬಹುದು. ನಮ್ಮ ಪೂರ್ವಜರು ಏನು ಮಾಡಿದ್ರು? ಎಷ್ಟೋ ಜನರು ಒಂದು ಅವರಿಗೆ ಹೇಳಿದ್ರು ಏನು ಅಂತಂದ್ರೆ, ನೀವು ಮತಾಂತರಗೊಳ್ರಿ ಅಂದಾಗ ಪೂರ್ವಜರು ಏನಂತ ಹೇಳಿದ್ರು ಅಂತಂದ್ರೆ, ನಮ್ಮ ಒಂದು ಕುತ್ತಿಗೆಯನ್ನ ಕೋದ್ರೂ ಕೂಡ ಪರವಾಗಿಲ್ಲ, ನಾವು ಎಂದೂ ಕೂಡ ಹಿಂದೂ ಧರ್ಮವನ್ನು ನಾವು ಬಿಡೋದಿಲ್ಲ ಅಂತ ತಿಳ್ಕೊಂಡು ಶಪಥ ಮಾಡಿರ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಪೂರ್ವಜರು. ನಮ್ಮ ಪೂರ್ವಜರು ಮಾಡಿರ್ತಕ್ಕಂತಹ ಶಪಥ, ಅವರ ಒಂದು ಪ್ರಯತ್ನದಿಂದ ಇವತ್ತು ಏನಾಗ್ಬಿಟ್ಟದ ಅಂದ್ರೆ ಹಿಂದೂ ಧರ್ಮ ವಿಶಾಲವಾಗಿ ಬೆಳೆದ್ಬಿಟ್ಟದೆ. ಆ ಹಿಂದೂ ಧರ್ಮವನ್ನ ಉಳಿಸಿ ಬೆಳೆಸ್ತಕ್ಕಂತಹ ಜವಾಬ್ದಾರಿ ಯಾರ ಮೇಲೆ ಐತಿ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಮೇಲೆ ಐತಿ ಅಂತ ತಿಳ್ಕೊಂಡು ಹೇಳ್ಬಹುದು.